ಇವಳು ಸ್ನೇಹ ಎಷ್ಟೊತ್ತಾಯ್ತು ಹೋಗಿ, ಇನ್ನೂ ಬಂದೇ ಇಲ್ಲ. ಓ ಬರ್ತಾಳೆ ಬರ್ತಾಳೆ. ಏ ಸ್ನೇಹ, ಇಷ್ಟೊತ್ತ ಹೋಗೋದು? ಏ ಬಂದೇ ಇರೇ. ಎಲ್ಲೇ ಟ್ಯಾಬ್ಲೆಟ್ಸು? ಅಯ್ಯೋ ಡಾಕ್ಟ್ರು ಕೊಟ್ಟೇ ಇಲ್ಲೇ, ಕೊಡಲ್ಲ ಅಂತ ಹೇಳಿದ್ರು. ಅಯ್ಯೋ ಏನೇ ಗತಿ, ಅದೋ ಗತಿ. ಎಂಟ್ರೆನ್ಸ್ ಪಾತಾಳ ಗೋವಿಂದ ಗೋವಿಂದ ಅದೋ ಗತಿ. ಸ್ನೇಹ ಹಂಗೆಲ್ಲ ಹೇಳ್ಬೇಡ, ಕೂಡ ಮಾತ್ರೆ. ಲೇ ನಿಜವಾಗ್ಲೂ ಕೊಟ್ಟಿಲ್ಲ ಡಾಕ್ಟ್ರು, ಕೊಡಲ್ಲ ಅಂತ ಹೇಳಿದ್ರು. ಕೇಳ್ಕೊಬೇಕಾಗಿತ್ತು ತಾನೇ, ಅವ್ರ ಕಾಲ್ಗಾದ್ರೂ ಬಿತ್ತು. ಕಾಲ್ಗೆ ಬಿದ್ದು ಕೇಳ್ಕೊಳತ್ತೆ ನನ್ನ ಗಂಡನ? ಏನೇ ಇದು ಗಂಡ ಗಿಂಡ ಅಂತ ಮಾತಾಡ್ತಾ ಇದೀಯಾ? ಏಯ್ ನಿನಗೇನು, ನಿನ್ನ ಹೊಟ್ಟೆ ಒಳಗಿರೋ ಮಗು ಹೋಗ್ಬೇಕು ಅಷ್ಟೇ ತಾನೇ, ನಾನು ಮಾಡಿಸ್ತೀನಿ ಸುಮ್ಮನೆ ರೇ. ಡಾಕ್ಟ್ರು ಫೋನ್ ನಂಬರ್ ಎಲ್ಲ ಕೊಟ್ಟವ್ರೆ. ಹಾಂ, ಡಾಕ್ಟ್ರು ಫೋನ್ ನಂಬರ್ ಕೊಟ್ಟವ್ರ ನಿಂಗೆ? ಹ್ಞೂ, ತುಂಬ ಸ್ಟ್ರಿಕ್ಟು ಅಂತ ಹೇಳ್ತಾ ಇದ್ರು ನಮ್ಮ ಆಂಟಿ. ಅದೇನು ಫೋನ್ ನಂಬರ್ ಕೊಟ್ಬಿಟ್ನೆ? ಎಷ್ಟೇ ಸ್ಟ್ರಿಕ್ಟ್ ಆದರೂ ಅವ್ರನ್ನ ಬುಟ್ಟಿಗೆ ಹಾಕ್ಕೊಳ್ಳೋ ಬುದ್ಧಿ ನನ್ನ ಹತ್ರ ಐತೆ, ಆಯ್ತಾ? ಹಾಂ, ಬಾ ನನ್ನ ಜೊತೆ. ಅದ್ಯಾಕೆ ಅವ್ನು ಮಾತ್ರೆ ಕೊಡಲ್ಲ ನೋಡೇ ಬಿಡೋಣ ಬಾರೆ. ಸರಿ ನಡಿಯೇ, ಹೆಂಗಾದ್ರೂ ಆಗಲಿ. ನಾನು ಮಾಡಿರೋ ತಪ್ಪಿಗೆ ನಿಜವಾಗ್ಲೂ ನಂಗೆ ಭಯ ಆತೈತೆ. ಭಯ ಪಡೋಂಥ ಕೆಲಸ ಏನಕ್ಕೆ ಮಾಡಬೇಕು? ಏನಕ್ಕೆ ಮಾಡ್ಬೇಕು ಭಯ ಪಡೋಂಥ ಕೆಲಸ? ನಾನು ಅವತ್ತೇ ಹೇಳ್ತಾ ಇದ್ದೆ ತಾನೇ, ಏ ಜಾಸ್ತಿ ಓಡಾಡಬೇಡ್ವೆ ಓಡಾಡಬೇಡ್ವೆ ಅವ್ರ ಜೊತೆ ಇಲ್ಲ ಅಂತ. ನನ್ನ ಮಾತು ಕೇಳ್ದೆ ನೀನು? ಏನೋ ಮಣ್ಣು ತಿನ್ನೋ ಕೆಲಸ ಮಾಡ್ಕೊಂಬಿಟ್ಟೆ. ಆವತ್ತೇ ನೀನು ಹೇಳ್ದಂಗೆ ಕೇಳಿದರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ ನನಗೆ. ನೋಡೆ, ತಪ್ಪು ಮಾಡಿದ್ರೆ ಭಯ, ಆ ತಪ್ಪು ಮಾಡಿಲ್ಲ ಅಂತಂದರೆ ಆರಾಮಾಗಿ ಚಿಟ್ಟೆ ಥರ ಹಾರಾಡ್ಕೊಂಡಿರ್ಬೋದಲ್ಲ. ಅದಕ್ಕೆ ಅಪ್ಪ ನನಗೆ ಯಾವ ತಪ್ಪು ಮಾಡೋದು ಇಲ್ಲ, ನನಗೆ ಅವಶ್ಯಕತೆನೂ ಇಲ್ಲ. ಯಾಕೆ ಬೇಕು? ಇವಾಗ ಮನೇಲಿ ಗೊತ್ತಾದರೆ ಎಷ್ಟೆಲ್ಲ ಪ್ರಾಬ್ಲಮ್ ಆಗುತ್ತೆ. ಹಾಂ, ಫ್ರೆಂಡ್ಸ್ ಮುಂದೆ ಎಲ್ಲ ಅವಮಾನ ಆಗುತ್ತಲ್ಲ ನಮಗೆ. ಯಾಕೆ ಬೇಕು ಹೇಳು ಈ ಕೆಲಸ ಎಲ್ಲನೂ? ಥೂ, ನೋಡ್ದೆ ಇವಾಗ? ಹಾಂ, ನೋಡ್ದೇನೆ ಇವಾಗ ಎಷ್ಟು ಕಷ್ಟ. ಹೋಗಿ ಅಲ್ಲಿ ಡಾಕ್ಟ್ರಿಗೆ ಕೇಳಬೇಕು, ಡಾಕ್ಟ್ರಿಗೆ ಕೇಳಿದ್ರೆ ಕೊಡಲ್ಲ. ಹಾಂ, ಅವ್ರು ಹೆಂಗಂದ್ರೆ ಹಂಗೆ ಮಾತಾಡ್ತಾರೆ. ಮನೆಯಲ್ಲಿ ನೆಮ್ಮದಿಯಾಗಿರೋಕ್ಕಾಗಲ್ಲ, ಫ್ರೆಂಡ್ಸ್ ಹತ್ರ ಖುಷಿಯಾಗಿ ಮಾತಾಡೋಕ್ಕಾಗಲ್ಲ. ಇವೆಲ್ಲ ಯಾಕೆ ಬೇಕು? ಆ ಥರ ತಪ್ಪೆಲ್ಲ ಮಾಡಬಾರ್ದು. ನಿಮ್ಮ ಮನೇಲಿ ಯಾರು ಹೇಳೋರು ಕೇಳೋರು ಇಲ್ವೇನೆ ನಿನಗೆ? ನಮ್ಮಮ್ಮ ಇದ್ದಾರೆ. ಮತ್ತೆ ನಿಮ್ಮಮ್ಮ ಏನು ಬೇಲ್ವಾ ನಿನ್ನ? ಗೊತ್ತಾದ್ರೆ ನನ್ನನ್ನು ಸಾಯಿಸ್ಬಿಡ್ತಾರೆ ಸ್ನೇಹ. ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ಸಪ್ಪೆ ಮಕ್ಕ ಹಾಕೊಂಡು ನಿಂತ್ಕೊಂಡಿದ್ಯಾ. ಏ ನಿನ್ನ ಮಾತು ಕೇಳಬೇಕಾಗಿತ್ತು ನಾನು. ಆಗಿದ್ದಾಗೋಯ್ತು ಬಾರೆ, ಆಗಿದ್ದೆಲ್ಲ ಒಳ್ಳೇದಕ್ಕೆ ಅನ್ಕೊಳ್ಳೆ. ಬಾರೆ ನನ್ನ ಜೊತೆ, ನಾನು ಕರ್ಕೊಂಡು ಹೋಗ್ತೀನಿ ಡಾಕ್ಟರ್ ಹತ್ರ. ಸರಿ ನಡಿ, ಬಾರೆ ಬೇಗ. ಯಾಕೆ ಇಷ್ಟು ಅರ್ಜೆಂಟ್ ಮಾಡ್ತಾ ಇದೀಯಾ? ಏ ಬಾರೆ ಬೇಗ, ಡಾಕ್ಟ್ರು ಇರ್ತಾರೋ ಇಲ್ವಾ? ಇರ್ತಾರೆ ಬಾರೆ.
ಸಾವಿತ್ರಿ, ಸಾವಿತ್ರಿ, ಗೌರಮ್ಮ ಅಕ್ಕ ಬರ್ರಕ್ಕ ಹೋಗೋಣ. ನಾನೆಲ್ಲಿ ಬರಿಲ್ಲ, ನೀವು ಹೋಗುದು ಗೌರಮ್ಮ. ಅದಕ್ಕಕ್ಕ? ಅಯ್ಯ ನಾನೇನಕ್ಕೆ ಹೋಗಮ್ಮ, ಶುಭ ಕಾರ್ಯಕ್ಕ. ನೀವೆಲ್ಲ ಹೋಗಿ ಒಂದ್ಸರಿ ನೋಡ್ಕೊಂಬರ್ರಿ, ಆಮೇಲೆ ನಾನು ಇನ್ನೊಂದು ಕಿತ ಬೇಕಾದ್ರೆ ಓದ್ತೀನಿ. ಫಸ್ಟೇ ಏನಕ್ಕ? ಏ ಪರವಾಗಿಲ್ಲ ನಡಿಯಕ್ಕೋ. ಓ ಮನೆಗೆ ದೊಡ್ಡೋರು ಅಂತಿರೋದು ನೀವೇ, ನಡೀರಿ. ಇಲ್ಲ ಇಲ್ಲ ಬೇಡ. ಅತ್ತೆ ಎಲ್ಲ ರೆಡಿ ಆದ್ರೇನಮ್ಮ? ಹ್ಞೂ ಒಡ್ಡೋದಿನ ನಿಮ್ಮ ಮಾವನಲ್ಲಿ?
ಮಾವನ ಬರ್ತಾರೆ.
ಈ ಸುಪ್ನಾತಿನ ಯಾರೋ ಕೂಗಿತು, ನಾನ್ ಕಾಣೆ. ಓಹೋ ರೊಯ್ಯಾಗ್ಬಿಟ್ಟು ಬಂದ್ಬಿಟ್ಟವಳೆ. ಒಕ್ಕಳು ನೋಡು, ಒಕ್ಕಳು. ಹ್ಞೂ ಕಾಣಿಸ್ತದೆ ಹಂಗೆ. ಸರಿಗ ಸೆರಗು ಮುಚ್ಕೊಳಕ್ಕಾಗಲ್ಲ ಇವಾಗ, ನಾವೆಲ್ಲ ಮುಚ್ಕೊಂಡಿಲ್ಲ ಸೆರಗು ನೋಡಂಗೆ. ಹ್ಞೂ ತಲೆಗೆ ಪಾಪಡ್ ಬಟ್ಟು ದಿಟ್ಕೂವ. ಅಲ್ಲಲ್ಲಲ್ಲಲ್ಲೇ, ನನ್ನ ಗಂಡ ಅವನೇ ಇಷ್ಟಕ್ಕೂ ಕಡಿಮೆ ನನ್ನ ಮಗನಲ್ಲ. ಹ್ಞೂ ಅಕ್ಕ,
ಹಾಂ, ಏನಮ್ಮ ಬುಜ್ಜಿ?
ನಿನ್ನ ಮೈದು ಹೋಗ್ಲಿಗ್ಲಿ ಅಂತ ಅಂದಿಲ್ಲೇನು?
ಇಲ್ಲ, ತಂದಂಗಿಲ್ಲ, ಹೋಗೋಗ ಹಂಗೆ ತಗೊಂಡು ಹೋಗ್ಬೋದು.
ಹ್ಞೂ ಸಾಧುವಿಲ್ಲ.
ಅದ್ಯಾಕೆ ಮಕ ಹತ್ತಿರ್ಕೊಂಡು ಹಂಗೆ ಮಾತಾಡ್ತಾ ಇದೀಯಾ?
ಹೋಗಲ್ ತಂದಿಲ್ಲ ಅಂತ ಕೇಳಿದ್ನಮ್ಮ ಅಷ್ಟೇ.
ಇಲ್ಲ, ತಂದಿಲ್ಲ. ಇತ್ಲಾಗ ಪಟ್ಕೂಗ್ಲವೆ ತಂದು ಕಟ್ಕೊಳ್ಳ.
ಬೇಡತ್ತು. ಹ್ಞೂ
ಗೀತಾ ಬರಲ್ಲಕ್ಕ? ಇಲ್ಲಮ್ಮ, ಬರಲ್ಲ. ಆ ಕಡೆಯಿಂದ ಸರೋಜಿ ಬರ್ತಾಳಲ್ಲ, ಅದಕ್ಕೆ ಬರಲ್ಲ ಅಂತಂದ್ಲು. ದೊಡ್ಡವನು ನಾನು ಬರಲ್ಲ ಅನ್ನು. ದೊಡ್ಡವನು ಬರ್ದಿದ್ರೆ ಹೆಂಗೆ?
ಹ್ಞೂ ದೊಡ್ಡವನು ಬರ್ತಿದ್ರೆ ಹೆಂಗೆ ಬರಬೇಕು ದೊಡ್ಡವನು. ಲೇ ದೊಡ್ಡನೇ, ದೊಡ್ಡನೇ.
ಏನಮ್ಮ?
ನಡಿಯ, ಕುತ್ಕ ನಡಿಯ ಕಾರಾಗ.
ನಾನೆಲ್ಲಿ ಬರೀಲೋಗು.
ಬಾಯಿ ಮುಚ್ಕೊಂಡು ನಡಿಬೇಕು. ಹ್ಞೂ ಹೆಣ್ಣಿನ ತಂದೆ ತಾಯಿ ಹೋಗ್ದಿದ್ರಿ ಇದೆಂಥದ್ದು ಶಾಸ್ತ್ರ? ಓಹೋ, ಸಾಧ್ಯವಿಲ್ಲ ನಿಂದ ಆರ್ಭಟ. ನೀನು ಮಾಡೋ ಗನಂದಾರಿ ಕೆಲ್ಸಕ್ಕ ಈ ಅಪ್ಪನ್ಗೆ ಸನ್ಮಾನ ಮಾಡ್ತಾರೆ, ಸನ್ಮಾನ.
ಅವಳು ಸರೋಜಿ ಬರ್ಬೋದೇನೋ ಹೋಗು.
ಯಾಕ ನಿನ್ನ ಮಗಳಲ್ಲ, ನಿನ್ನ ಮಗಳಲ್ಲೇನ ಅವಳು? ನಡಿಯೋ. ಅವಳ ಮನ್ಸಿಗೆ ಎಷ್ಟು ಬೇಜಾರಾಗಲ್ಲ ನೋಡ್ದ, ನಮ್ಮ ಅಪ್ಪನೇ ಹೋಗಿಲ್ಲ, ನಾನು ಹೋಗೋ ಮನೆ ನೋಡಕ್ಕಂತ. ಬಾಯಿ ಮುಚ್ಕೊಂಡು ನಡಿಬೇಕು, ಮಾತಾಡ್ಕುದ್ದು.
ಅಪ್ಪನ ಬಾ ಅಂತ ಒಂದು ಮಾತು ಕೂಗಿಲ್ಲ ನನ್ನನ್ನು.
ಅಯ್ಯೋ, ನೀ ಮಾಡಿರೋ ಒಳ್ಳೊಳ್ಳೆ ಕೆಲ್ಸಗಳಿಗೆ ಕೂಗ್ತಾನಪ್ಪ, ಕೂಗ್ತಾನೆ. ವಯಸ್ಸಾಗಿರೋ ತಲೆ ಮೇಲೆ ಎಲ್ಲ ಬಿದ್ದದೆ. ಹ್ಞೂ ಮಲಗುಗಳು ತಾವನಿಂದ ಹಿಡ್ದು, ಸೀರೆಗಳು ತಾವನಿಂದ ಹಿಡ್ದು, ಜಾಕೆಟ್ಗಳು ತಾವನಿಂದ ಹಿಡ್ದು, ಪಾಪಡ ಬಟ್ಟೆಗಳು ತಾವನಿಂದ ಹಿಡ್ದು ಎಲ್ಲ ಹಿಡ್ದದೆ ನಿಮ್ಮ ಅಪ್ಪನ್ಕ. ಈ ವಯಸ್ಸಿನಾಗ ಎಲ್ಲಾರ ಮನೆಗಳಾಗ ಆರಾಮಾಗಿ ಕೂತ್ಕೊಂಡು ಕಾಲ ಹಾಕ್ತಾರೆ. ನನ್ನ ಗಂಡಕ್ಕೆ ಬಂದದೆ. ಹ್ಞೂ ಮಲಗುಗಳು ತಂದು ಕೊಡೋದು, ಪಾಪಡ ಬಟ್ಟೆಗಳು ತಂದು ಕೊಡೋದು ಎಲ್ಲನೂ.
ಅದೇನು ಇವಳು ಹಿಂಗೆಲ್ಲ ಮಾತಾಡ್ತಾಳೆ?
ಎಲ್ಲಾರ ಮನೆಗೆ ಹೋಗಿ ನೋಡೋಗು, ಆರಾಮಾಗಿ ಕೂತ್ಕೊಂಡವ್ರು ಈ ವಯಸ್ಸಿನಾಗ. ನೀವು ತಗೊಂಬೇಕಾಗಿರೋದು ಆ ಜವಾಬ್ದಾರಿ. ಆತನ ತಕಂತವನಲ್ಲ, ಹಣೆ ಬರ ಏನು ಮಾಡೋಕ್ಕಾಗಲ್ಲ. ಯಪ್ಪನ ಕೂಗ್ಬೇಕಂತೆ ಮಗಳ್ಗ ಮನೆ ನೋಡಕ್ ಹೋಗೋದಕ್ಕ ಕೂಗ್ಬೇಕಂತೆ. ತಂದೆ ಆದವನು ನೀನು ಎಲ್ಲಾರನ್ನೂ ಎಬ್ಬಿಸ್ಬೇಕು, ನಡೀರಿ ನೀವು ಬರ್ರಿ ನೀವು ಬರ್ರಿ ನಡೀರಿ ಅಂತ. ಏನು ಜವಾಬ್ದಾರಿ ಇಲ್ದಿರ ಕೂತ್ಕೊಂಡಿದ್ಯಾ ನೀನು? ಆತನ ಹೇಳ್ತಾ ಅಂತಾನೆ ಆವತ್ತು ನಿಂಗೆ ಜವಾಬ್ದಾರಿ ತಕ ಅಂತ. ನೀನ್ ಯಾಕ ತಕಂತೀರ ಓಡಾಡ್ತಾ ಇರೋದು?
ಓ, ಅದೆಲ್ಲ ಕತೆ ಬಿಡಮ್ಮ. ಅಪ್ಪನ ಬಾರ ಅಂತ ಒಂದು ಮಾತು ಕೂಗಿಲ್ಲ.
ನಿಮ್ಮ ಅಪ್ಪನ ಮೆಚ್ಚುವಂಥ ಕೆಲಸಗಳು ಯಾವ್ದು ಮಾಡಿದ್ಯಾ ನೀನು? ಯಾವತ್ತನ ಮಾಡಿದ್ಯಾ ಆತನ ಮೆಚ್ಚುವಂಥ ಕೆಲಸ? ಬೇಕಾಗಿತ್ತ ಇವಾಗ ನಿಂಗಿದೆಲ್ಲ ನೀನು? ಹಾಂ, ಆ ಅಪ್ಪನ ಕೂಗ್ಲಿ ಕೂಗ್ದಿರ್ಲಿ ಬರೋ ಜವಾಬ್ದಾರಿ ನಿಂದು. ತಂದೆ ಆಗಿ ನಿನ್ನ ಕೆಲಸ ಏನದೋ ಅದನ್ನ ಮುಗಿಸು. ಅವ್ರು ಕೂಗಿಲ್ಲ ಇವ್ರು ಕೂಗಿಲ್ಲ ಅಂತಲ್ಲ.
ಅಲ್ಲ ದೊಡ್ಡೋನೆ, ನಿಮ್ಮ ಅಪ್ಪನ ಕೂಗಿಲ್ಲ ಅಂತಂದ್ರೆ ನೀನು ಹೋಗಲ್ಲೇನಾ? ಅವಳು ನಿನ್ನ ಮಗಳು ತಾನೆ, ನಿಂಗೆ ಜವಾಬ್ದಾರಿ ಇಲ್ಲೇನಾ? ಹಾಂ, ಜವಾಬ್ದಾರಿ ಇಲ್ಲ? ಅಲ್ಲ ದೊಡ್ಡಮ್ಮ, ಹಿಂಗೆ ಮನೆ ನೋಡಕ್ಕೆ ಓದ್ತಾ ಇದ್ದೀರಿ ನಡಿಯೋ ಅಂತ ಅಪ್ಪನ ಒಂದು ಮಾತು ಕೂಗಿಲ್ಲ ನನ್ನನ್ನು. ಏನು ಕೂಗ್ತಾನಪ್ಪ, ಏನು ಕೂಗ್ತಾನೆ ಹೇಳು? ಆ ಅಪ್ಪನಿಗೆ ಇಷ್ಟ ಹೇಳ್ದಿದ್ದು ಕೆಲಸ ಮಾಡಿದ್ಯಾ ಅಂತ ಆ ಅಪ್ಪನ ನಿನ್ನ ಮಾತಾಡ್ಸೋದೇ ಬಿಟ್ಬಿಟ್ನು. ಇವಾಗ ಬೇರೆ ಅಲ್ಲಿ ಜಗಳಗಳು ರಾಮಾಯಣಗಳು, ಅಯ್ಯೋ ಭಗವಂತ. ಅಪ್ಪನಿಗೆ ತಿಳಿದ್ರೆ ಇನ್ನೆಷ್ಟು ಬೇಜಾರು ಮಾಡ್ಕೊಂತಾನೋ ಮನ್ಸ್ಕ.
ಏ ದೊಡ್ಡನೆ ನಡಿಯ, ನಿಮ್ಮ ಅಪ್ಪನೇನೋ ಮನ್ಸಿಗೆ ಬೇಜಾರು ಮಾಡ್ಕೊಂಡು ನಿನ್ನನ್ನು ಮಾತಾಡಿಸ್ತೀರ ಇರ್ಬೋದು. ನಡಿ ಕೂತ್ಕೊ ನಡಿ ಕಾರಾಗ. ತಂದೆ ಆದವನು ಆ ಜವಾಬ್ದಾರಿ ಹೊತ್ಕೊಬೇಕಪ್ಪ.
ಏನು ಅನ್ಕಣ್ಣಲ್ಲ? ಹಾಂ,
ನನ್ನ ಗಂಡೇನು ಕಮ್ಮಿ ಆದವನಲ್ಲ. ಮಲಗುಗಳು ತಾವನಿಂದ ಹಿಡಿದು, ಪಾಪಡ ಬಟ್ಟೆಗಳು ತಾವನಿಂದ ಹಿಡಿದು, ಸೀರೆಗಳು ತಾವನಿಂದ ಹಿಡಿದು ತಂದು ಕೊಟ್ಟು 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 ನನ್ನ ಮನೇನ ಸೋಪು ಸರಪಾಗಿ ಕ್ಲೀನ್ಗ ತೊಳ್ದಾಕ್ಬಿಟ್ನು.
ಲೇ ಯಾಕೆಲೇ ಹಿಂಗಾಡ್ತಾ ಇದೆಯಲ್ಲೇ? ಏನಾಯ್ತೆ ನಿಂಕ? ಹಾಂ,
ಹಂಗೆ. ಹ್ಞೂ ನಡಿಯ, ಕಾರ ಕೂತ್ಕ ನಡಿಯ. ಯಾರೇನು ಕೂಗೋದು, ಯಾರೇನು ಬಿಡೋದು, ನಾನು ಕೂಗ್ತಾ ಇದೀನಲ್ಲ, ನಡಿಯ.
ಏಯ್ ನಡಿ, ಕೂತ್ಕ ನಡಿ ಕಾರಾಗ.
ಸಾವಿತ್ರಮ್ಮ, ಅಂಬುಜಿ, ಅತ್ತಿಗೆ, ಇದ್ಯಾಕ ಈ ಹಳೆ ಸೀರೆಗಳು ಉಟ್ಕೊಂಡೆ ಹಿಂಗೆ ನಿಂತ್ಕೊಂಡಿದ್ದೀರಾ? ಬಿರಿ ಬಂದು ರೆಡಿ ಆಗ್ತೀರಾ?
ಅಯ್ಯೋ ನಾನು ಬರೀಲ್ಲಪ್ಪ, ನಾನು ಇನ್ನೊಂದು ಸರಿ ಓದ್ತೀನಿ. ಇವಾಗ ನೀವು ಹೋಗ್ಬಿಟ್ಟು ಬಾಗ್ರಿ.
ಏ ಅತ್ತಿಗೆ, ಇದಂಗೆ ಲೆಕ್ಕಾಚಾರ. ನಡೀರಿ ನಡೀರಿ, ಕೂತ್ಕ ನಡೀರಿ ಕಾರಾಗ.
ಇಲ್ಲ ಇಲ್ಲ, ಶುಭ ಕಾರ್ಯಕ್ಕೆ ಓದ್ತಾ ಇದ್ದೀರಿ, ನಾನು ಓದ್ತೀನಿ ಹೋಗ್ರಿ, ಇನ್ನೊಂದು ಸತಿ ಓದ್ತೀನಿ. ಏ ನೀವು ಇದೇನಾ ಲಾಸ್ಟು? ಇವಾಗ ಮನೆ ನೋಡೋಕೆ ಓದ್ತಾ ಇರೋದು, ಇನ್ನೂ ಓದ್ತಾ ಇರ್ತೀರಿ, ಅವಾಗ ಬರ್ತೀನಿ, ಇವಾಗ ಬೇಡ.
ಓಹೋ, ಏನಪ್ಪ ಬಿಳಿ ಬಟ್ಟೆಗೆ ಹಾಕೊಂಬಿಟ್ಟು ಒಳ್ಳೆ ಮದುವೆ ಗಂಡು ರೆಡಿ ಆದಂಗೆ ರೆಡಿ ಆಗ್ಬಿಟ್ಟಿದ್ಯಾ?
ಯಾಕಂಬುಜಿ?
ಅಲ್ಲ, ಮದುವೆ ಗಂಡು ರೆಡಿ ಆದಂಗೆ ರೆಡಿ ಆಗ್ಬಿಟ್ಟಿದ್ಯಾ ಏನಪ್ಪ ಅಂದೆ.
ಅಯ್ಯೋ, ನೀನು ರೆಡಿಯಾಗಿ ಹೋಗೋ, ಯಾರು ಬೇಡ ಅಂತಂದ್ರು? ಸಾವಿತ್ರಮ್ಮ, ಬೇರೆ ಸೀರೆ ಉಟ್ಕೋಗುವ.
ಹ್ಞೂ ಇಲ್ಲ ಮಾವ, ನಾನು ಇದೇ ಉಟ್ಕೊಂತೀನಿ. ಅವೆಲ್ಲ ಉಟ್ಕೊಂಡ್ರೆ ಕೂತ್ಕೊಳಕ್ಕಾಗಲ್ಲ, ಎದ್ದೇಳಕ್ಕಾಗಲ್ಲ, ನಿಂತ್ಕೊಂಡೇ ಇರಬೇಕು. ನಾನು ಬೇಡ, ನಾನು ಇದ್ರಾಗೆ ಇರ್ತೀನಿ. ಎಲ್ಲ ಮಲಗುಗ್ಲು?
ಮಲ್ಗೂಗ್ಲು ಮಲ್ಗೂಗ್ಲು ತಂದೋರ್ಯಾರು? ಹೋಗೋ ಹೊತ್ನಾಗ ಅಲ್ಲೇ ಒಂದಷ್ಟು ಹಣ್ಣು ಹಂಪಲು ಎಲೆ ಅಡಿಕೆ ಎಲ್ಲ ತಕೊಂಡು ಹೋದ್ರೆ ಆಯ್ತು ನಡಿ.
ಮತ್ತೆ ಇನ್ನೆಲ್ಲಿಂದ ಬಂದ್ವ ಮಲಗುಗ್ಲು?
ಏನೆಲ್ಲಿಂದ ಬಂದ್ವು ಮಲ್ಗೂಗ್ಲು? ಏಯ್, ಯಾರು ಪೇಟಕ್ಕೆ ಹೋಗಿದ್ದಿದ್ವ? ಪೇಟಕ್ಕೆ ಯಾರು ಹೋಗಿದ್ದಿದ್ವ? ಯಾಕೆ ಹಿಂಗಾಡ್ತಾ ಇದೆಯಾ?
ಪೇಟಕ್ಕೆ ಹೋಗ್ದೀರ ತಲಕಾಯಕ್ ಮಲಗುಗ್ಲು ಬಂದ್ಬಿಟ್ವಾ? ಎಲ್ಲಿಂದ ಬಂದ್ವ ಮಲಗುಗ್ಲು?
ಅಯ್ಯೋ ಅದಕ್ಕೆ ಏನು ಹೇಳ್ತಾವಳ ಅದಕ್ಕೆ? ಇವಳು ಭಾಷೆ ನಿಂಗೆ ಅರ್ಥ ಆಗಬೇಕು.
ಅಪ್ಪ ನಂಗಂತೂ ಅರ್ಥ ಆಗಿಲ್ಲಪ್ಪ, ಅದೇನು ಹೇಳ್ತಾಳ ಆವಾಗಿಂದ ಮಲ್ಗೂಗ್ಲು ಮಲ್ಗೂಗ್ಲು ಅಂತ ಅವಳೆ.
ಪಾವು ಬರ್ರೆ. ಲೇ ಕೃಷ್ಣ ಎಲ್ಲ? ಕೃಷ್ಣ ನಗ ಅಲ್ಲಿ ನಿಂತ್ಕೊಂಡವನೆ. ಆ ಕೃಷ್ಣ ಕೂಗು ಬಟ್ಟೆಗ್ಲಾಕಂಡ್ಲೆ, ನೀನು ಬೇರೆ ಬಟ್ಟೆಗ್ಲಾಕ. ಓ, ನಾನು ಹಾಕಂಗಿ ಕಾಣಲ್ಲ, ನಾನು ಇರೋದೇ ಹಿಂಗೆ. ಹ್ಞೂ, ಅವ್ರು ನನ್ನ ನೋಡಿ ಏನು ಮೆಚ್ಚಬೇಕಾಗಿಲ್ಲ, ನಾನು ಇರೋದೇ ಹಿಂಗೆ, ನಾನು ಇದೇ ಬಟ್ಟೆಗಳಾಗೆ ಬರೋದು. ಹೇಳದ ಮಾತು ಒಬ್ಬರನ್ನ ಕೇಳಲ್ಲಲ್ಲಪ್ಪ. ಏ ಸಾವಿತ್ರಿ, ಗೊತ್ತಿಚೆ ಬರ್ರೆ, ಸರಸ್ವತಿ ಕೂತ್ಕೊಂಡವಳು ಬರ್ರಿ. ಕೃಷ್ಣ ಬೇರೆ ಬಟ್ಟೆ ಹಾಕೊಳಲ್ಲಂತ? ಇಲ್ಲ ಹಾಕಣಲ್ಲ. ಗೊತ್ತಿಚೆ ಬಾಚಿಚೆ ಗುಂದಡಮ್ಮ ಎಕ್ಕು ಎಕ್ಕೋ.
ಚೈತನ್ಯ ಒಬ್ಳೇ ಇರ್ತಾಳೆ ಮನೆಗೆ, ನೀವು ಹೋಗಿ ಬಾಗ್ರಿ.
ಏ ಎಕ್ಕು ಗುಂದಡಮ್ಮ.
ಇಲ್ಲ ಹೋಗ, ನಾನು ಬರಲ್ಲ, ಇನ್ನೊಂದ್ಸರಿ ಬರ್ತೀನಿ.
ಮಲಗುಗ್ಲು ಅವಳಕ್ಕೆ ಮಾತ್ರ ತಂದ್ಕೊಟ್ಟಿದ್ಯಲ್ಲ, ನಂಗೆ ಯಾಕೆ ತಂದ್ಕೊಟ್ಟಿಲ್ಲ?
ಯಾರ್ಕ?
ಅವಳೆ ಗೌರಿಕ. ಹ್ಞೂ, ನಾನೇನು ಮಾಡಿದ್ದೀನಿ ಇಂಕ ಮಾಡಬಾರ್ದು? ನನಗೆ ಯಾಕೆ ಮಲಗುವ ತಂದ್ಕೊಟ್ಟಿಲ್ಲ ನೀನು? ಅವಳು ಮಾತ್ರ ಮುಟ್ಕೊಂಬೋದು, ನಾನು ಮಾತ್ರ ಮುಟ್ಕೊಂಡು ಕುಡ್ದಾ?
ಲೇ, ನಾನು ಯಾವ ಮಲಗುವನು ತಂದ್ಕೊಟ್ಟಿಲ್ಲ ಆಯಿತಾ? ಅವಳೇನು ಮನೆ ಹತ್ರ ಏನೋ ಇದ್ವೇನೋ ಕಟ್ಕೊಂಡು ಮುಟ್ಕೊಂಡಿರ್ಬೋದು. ನಾನು ಯಾರಿಗೂ ಮಲಗುವ ತಂದ್ಕೊಟ್ಟಿಲ್ಲ. ನನ್ನಿಂದ ನಾನು ಎಲ್ಲನ ಹೋಗಿದ್ದೀನಿ ಆಚೆಕ? ಹಾಂ, ಇವಾಗ ಹೋಗೋ ಹೋಗೋ ಹೂವು ಒಂದಷ್ಟು ಹಣ್ಣು ಎಲೆ ಅಡಿಕೆ ತಗೊಂಡೋಗೋಣ ಅಂತ ಅನ್ಕೊಂತ ಇರೋದು.
ನೋಡ, ಮಲಗುಗ್ಲು ನಂಗೆ ಬೇಕಂದ್ರೆ ಬೇಕು. ಇವಾಗ ತಕೊಂಬಂದು ಕೊಟ್ಟರೆ ನಾನು ಕಾರಾಗ ಇರ್ತೀನಿ, ಇಲ್ಲ ಅಂತಂದ್ರೆ ಇಲ್ಲ.
ಲೈ, ತಿಕ್ಕಲ್ ತಿಕ್ಕಲ್ಗ ಮಾತಾಡ್ಬೇಡ. ನಾನು ಅವಳಿಗೆ ಹೂವು ತಂದ್ಕೊಟ್ಟಿಲ್ಲ ಅಷ್ಟೇ. ಅವಳಿಗೆ ತಂದ್ಕೊಟ್ಮೇಲೆ ನಿಂಗೂ ತಂದ್ಕೊಡ್ತಾ ಇದ್ದೀನಿ ತಾನೆ? ನಾನು ತಂದ್ಕೊಟ್ಟಿಲ್ಲ ಅವಳಿಗೆ ಹೂವು.
ನಾನು ಬರಲ್ಲ ಹೋಗು, ನೀವೇ ಹೋಗಿ ಬಾಗ್ಲಿ, ನಾನೇನು ಬರಲಿ?
ನಿನ್ನಿಷ್ಟ, ನಾನು ಯಾರಿಗೂ ಮಲ್ಲಿಗೆ ಹೂವು ತಂದ್ಕೊಟ್ಟಿಲ್ಲ. ಓ ಬಾಮ ಬಾ, ಈ ಅಮ್ಮಂದೊಂದು ಸಾವಪ್ಪ ಎಲ್ಲೋದ್ರು ತಲೆ ತಿಂತಾಳೆ. ಹೇಗಮ್ಮ ಕಾರ ಬಾಮ.
ಏ, ನಾನು ಬರಲ್ಲ ಹೋಗಲೇ.
ಸರಿ ಬಿತ್ತಿರು, ನಾವೆಲ್ಲ ಓದ್ತೀರಿ. ಏ ರುದ್ರ, ಸ್ಟಾರ್ಟ್ ಮಾಡೋ. ಇಷ್ಟ ಜನ ಇನ್ಯಾರು ಬರಲ್ಲ, ನಡಿಯಾ.
ಲೇ ಯಾವಳ ಅವಳ ಅಂಬುಜಿ, ಏನೇ ಬಂದಿರೋದು ನಿಂಕ ಬಾರ ನೀನು ಹೊಟ್ಟೆ ಉರ್ದು ಹೋಗ. ನಿನ್ನ ಹತ್ರ ಯಾವತ್ತು ಬಂದದಲ್ಲೇ ನಂಗೆ ಥೂ. ಇದನ್ನೆಲ್ಲ ಕಣ್ಣಾಗ ನೋಡೋದಕ್ಕಿಂತ ಭಗವಂತ ತಕೊಂಡೋದ್ರೆ ಎಷ್ಟೋ ನೆಮ್ಮದಿಯಾಗಿರ್ತೀನಿ. ನಿಂದೊಂದು ತಲೆನೋವಲ್ಲೇ.
ನನ್ಕೆಲ್ಲಕ್ಕ ಮಲ್ಲಿಗೆ ಹೂವ, ನನ್ಕೆಲ್ಲ ಮಲ್ಲಿಗೆ ಹೂವ.
ಯಾರ ಇವಾಗ ಮಲ್ಲಿಗೆ ಹೂವು ತಂದವರು?
ಏ ಅಂಬುಜಿ, ಬತ್ತಿಯ ಬರಲ್ಲ ಅಷ್ಟೇಳು.
ನನಗೆ ಮಲ್ಲಿಗೆ ಹೂವ ಬೇಕಷ್ಟೇ.
ಕಾರಾಗ ಹೋತ ಅಲ್ಲಿ ನಿಲ್ಸ್ಬಿಟ್ಟು ತಕೊಡ್ತೀನಿ ಬಾ. ಮಾವ್ ಬಾ ಮಾವ, ಈ ಅಮ್ಮದೊಂದು ತಲೆನೋವಾಯ್ತಲ್ಲ, ವಯಸ್ಸು ಹುಡುಗಿ ಆಟಂಗೆ ಆಡ್ತಾಳೆ. ಏ ಅಲ್ಲಿ ನಿಲ್ಸ್ಬಿಟ್ಟು ಕಾರ್ ತಕೊಡ್ತೀನಿ ಬಾರೇ.
ತಕ್ಕೊಡ್ಬೇಕು.
ತಕೊಡ್ತೀನಿ ಬಾ ಅಂತ ಹೇಳ್ತಾ ಇರೋದು.
ಮುಂದುವರಿಯುವುದು.